ರಿಯಾಲಿಟಿಯಲ್ಲಿ ಬದುಕಬೇಕು. ಭಯ ಬಿದ್ದು ಸಾಯಬಾರ್ದು. ದಿನಕ್ಕೆ 10 ಸಲ ಸಾಯಬಾರ್ದು ಮಗನೇ. ನೀವೆಲ್ಲ ಸತ್ತು ಮೇಲೆ ಬದುಕ್ಬೇಕು ಅಂತಿದ್ದೀರೇನೋ, ಆದ್ರೆ ಬದುಕಿದಾಗ ಸಾಯ್ತಿದ್ದೀರಾ. ಡಿಪ್ರೆಷನ್ ಇಂದ ಕಳೆದಿರೋ ದಿನಗಳಿದೆಯಾ ನಿಮ್ ಲೈಫಲ್ಲಿ? ಇಲ್ಲ. SSLC ಅಲ್ಲಿ ಏನೋ ಕಳೆದು ಕಟ್ಟೆ ಹಾಕ್ಬೇಕು ಅನ್ಕೊಂಡ್ರಿ, ಆ ಸೈಬರ್ ಸೆಂಟರ್ ಅಲ್ಲಿ ರಿಸಲ್ಟ್ ಶೀಟ್ ನೋಡಿದ ತಕ್ಷಣ ಹೋಯ್ತು ಕನಸುಗಳೆಲ್ಲ. ನಾನೇನು ಅಂತ PUC ಅಲ್ಲಿ ತೋರಿಸ್ತೀನಿ ಅಂತ ಡಿಸೈಡ್ ಮಾಡಿದ್ರಲ್ಲ, PUC ಏನಾಯ್ತು ಸರ್? ಅದು ಹೋಯ್ತಲ್ಲ. ಅದಾದ್ಮೇಲೆ ಡಿಗ್ರಿಗೆ ಬಂದ್ರಲ್ಲ, ಡಿಗ್ರಿಗೆ ಬಂದ್ಮೇಲೆ I will prove what I ಅಂದ್ರಿ, ಅಲ್ಲೂ ಹೋಯ್ತು. ಈಗ ಕೂತಿದ್ದೀರಾ ಏನಾದ್ರು ಮಾಡ್ತೀನಿ ಅಂತ. ಎಲ್ಲ ಒಳ್ಳೇದಾಗ್ಲಿ. ಬಹಳಷ್ಟು ಜನ ನಮ್ಮ ರಿಸೋರ್ಸ್, ವಿಶೇಷವಾಗಿ ನಾನು ನಮ್ಮ ವೇದಿಕೆಯಲ್ಲಿರೋ ನಾನು ಗುರೂಜಿಯವರು, ವಿನಯ್ ಗುರೂಜಿಯವ್ರ ಬಗ್ಗೆ ಹೇಳಬೇಕು. ಅವರು ಕಳೆದ 3-4 ವರ್ಷದಿಂದ ಅವರ ಆಶೀರ್ವಾದ ಸತತವಾಗಿ ನನ್ನ ಮೇಲೆ ಇದೆ. ಆ ಮಠದ ಕೆಲವು ವಿದ್ಯಾರ್ಥಿಗಳನ್ನ ಕಳಿಸಿದ್ರು ಆ ಗುರೂಜಿಯವರು. ಅಷ್ಟು ಜನ ಡಾಕ್ಟರ್ಸ್ ಆಗಿದ್ದಾರೆ ನಮ್ಮ ಅಕಾಡೆಮಿಯಲ್ಲಿ. ಗುರೂಜಿಯವರು ಹೇಳ್ತಿದ್ರು ಡಾಕ್ಟ್ರೇ ಆಗಲ್ಲ ಅನ್ಕೊಂಡಿದ್ವಿ, ಅವ್ರು ಡಾಕ್ಟರ್ ಆದ್ರು. ನನಗೆ ಗೊತ್ತಿರೋ ಪ್ರಕಾರ ನಮ್ಗೆಲ್ರಿಗೂ ಆ ಸ್ಪಾರ್ಕ್ ಇರುತ್ತೆ, ಆ ಟೈಮಲ್ಲಿ ಮಾಡ್ಬೇಕು ಅಂತ. ನಾನ್ ಕರ್ನಾಟಕಕ್ಕೆ ಮೋಟಿವೇಟ್ ಮಾಡಿ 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 ಆ ಮೋಟಿವೇಶನ್ ನನಗೆ ಅಪ್ಲೈ ಆಗಿ ನನ್ನ ಜೀವನದಲ್ಲಿ ನಾನು 2 ಸಲ ಗೆದ್ದೆ, 2 ಸಲ ಗೆದ್ದೆ. ನನ್ನ ನಂಬ್ತೀರಾ ಇಲ್ಲ, 100 ಜನ ನನ್ನ ಸ್ನೇಹಿತರು ಆಗುತ್ತೇನೋ, ತಮಾಷೆನೇನೋ, ನಿಮ್ಮ ಮನೆಯಲ್ಲಿ ಪಂಚಾಯತಿ ಎಲೆಕ್ಷನ್ ಯಾರು ನಿಂತಿಲ್ಲ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಲ್ಲ, ಅಪ್ಪ ಅಮ್ಮ ಇಲ್ಲ, ನೀನು ಬಾರ್ಬ್ಯಾನ್ ಹುಡುಗ 1 ಲಕ್ಷ ಒಟ್ಟಿಗೆ ಒಂದು ತಮಾಷೆನೇನೋ. ಲಾಸ್ಟ್ 22 ಡೇಸ್ ಹೆಂಗ್ ಬೈದ್ರು ಗೊತ್ತಾ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ. ಹೆಂಗ್ ನನ್ನ ಫ್ರೆಂಡ್ ಒಬ್ಬ ಕೇಳ್ದ, ಪ್ರದೀಪ್ ಸೋಲಿಸ್ಬಿಡ್ತಾರೆ, ಆಗಲ್ಲ, 1 ಲಕ್ಷ ಏನೋ ನಿನ್ ಮಾತು ಕೇಳಿ 100 ಜನ 1000 ಜನ ಓಟ್ ಹಾಕ್ಬೋದೇನೋ, 1 ಲಕ್ಷ ಗೆದ್ರೇನೆ ನಿನ್ ವಿಧಾನಸೌಧಕ್ಕೆ ಹೋಗೋದು ನೋಡಿ, ಈಗಲೂ ಯೋಚನೆ ಮಾಡೋದು. ನನ್ನ ಫ್ರೆಂಡ್ ನ ಕೇಳಿದೆ, ಮಗ ನನ್ನ ಜನ ಹೊಗಳ್ತಾರೋ ತೆಗಳ್ತಾರೋ, ರಾಯಚೂರಿಂದ ಬೆಂಗಳೂರಿಗೂ ನನ್ಗೆ ಗೊತ್ತು ಗೊತ್ತು. ನಾನು ನನ್ನ ಫ್ರೆಂಡ್ ಪಕ್ಕದೂರ್ಗೆ ಗೊತ್ತಿಲ್ಲ, ಕರ್ನಾಟಕದಲ್ಲಿ ನನ್ಗೆ ಯಾವ ಊರಿಗೆ ಗೊತ್ತಿಲ್ಲ ಹೇಳಿ, ನಾನು ಎಲ್ಲ ಊರಿಗೂ ಗೊತ್ತು. ಧೈರ್ಯ ಮಾಡಿ ಅಖಾಡಕ್ಕೆ ಇಳಿದ್ವಿ. ಆ ಗೆದ್ದಿದ್ದಿನ ನನ್ಗನ್ನಿಸ್ತು ಒಂದು MLA ಆಗಿ what difference we can bring, what difference we can bring. ನನಗೆ ಇವತ್ತು ಆ ಪವರ್ ನನ್ಗೆ ಅರ್ಥ ಆಗ್ತಿದೆ. ಒಂದು MLA ಎಷ್ಟೆಲ್ಲ ಚೇಂಜ್ ಮಾಡ್ಬೋದು ಅಡ್ಮಿನಿಸ್ಟ್ರೇಷನ್, ನನಗೆ ಅದು ಎಕ್ಸ್ಪೀರಿಯನ್ಸ್ ಆಗ್ತಿದೆ. ಬರ್ಬೇಕು ನಿಮ್ಮಂತ ಯಂಗ್ಸ್ಟರ್ಸ್. ನಾಳೆ UPSC KPSC ಯಾವ್ದಾದ್ರು ಆಗ್ಲಿಲ್ಲ ಅಂದ್ರು ಮತ್ತೆ ಒಂದ್ ನೆನ್ಪಿಟ್ಕೋ, ನಾಳೆ ಎಕ್ಸಾಮ್ ಒಂದ್ ಅಟೆಂಪ್ಟ್ ಎರಡು ಅಟೆಂಪ್ಟ್ ಫೇಲ್ ಆದ್ರು ಕೆಲವರು ಹುಡುಗರು ಕೆಲವರು ಹುಡುಗಿರು ಎಲ್ಲ ನನ್ನ ಮನೆಯಲ್ಲಿ ಹೆಂಗ್ ಮುಖ ತೋರಿಸ್ಲಿ, ಸತ್ತೋಗ್ತೀನಿ ಅಂತ ಸೂಸೈಡ್ ಎಲ್ಲ ಮಾಡ್ಕೋಬೇಡಿ. ಸತ್ತೋದ್ರೆ ಮತ್ತೆ ಹೋಗ್ತೀರಾ, LKG ಇಂದ ಹಾಕ್ಬಿಡ್ತಾರೆ ಹೇಳ್ತೀನಿ. ಏ ಸೂಸೈಡ್ ಮಾಡ್ಕೊಂಡು ಸತ್ತೆ ಅಂದ್ರೆ ಮತ್ತೆ ಹುಟ್ತೀಯಾ, LKG ಇಂದ ಹಾಕ್ತಾರೆ. ಬೇಕಾ CBSE ಬೇರೆ LKG ಇಂದ ಬೇಡ ಬೇಡ. PSI ಬೇರೆ ಕಟ್ ಆಫ್ ಜಾಸ್ತಿ ಹೋಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ರವಿ ಅಣ್ಣ, ನಾನು thank you Ravi ಅಣ್ಣ. ರವಿ ಅಣ್ಣ ನನ್ನ ಒಡ ಹುಟ್ಟಿದ ಅಣ್ಣನಿಗಿಂತ ಹೆಚ್ಚು.
ರಾಜಕೀಯದಲ್ಲಿ ನನಗೆ ಖಂಡಿತವಾಗೂ ಕನಸಿದೆ. ನಾನು ತುಂಬಾ ಎತ್ತರಕ್ಕೆ ನಮ್ಮ ಬೋಸರಾಜ್ ಸಾಹೇಬ್ರು, ನಮ್ಮ ರವಿ ಅಣ್ಣವ್ರ ಆಶೀರ್ವಾದದಿಂದ ನಾನು ಬೆಳಿತೀನಿ ಅಂತ ಖಂಡಿತವಾಗೂ ನಾನೆಲ್ಲ ನಮ್ಮ ಶಿಕ್ಷಣ ತಜ್ಞರು Manju sir, Sharanayya sir, Sharana sir, education field ಅಲ್ಲಿ ಕಳೆದ 75 ವರ್ಷದಲ್ಲಿ ನೋಡದಿರೋ ರೆವಲ್ಯೂಷನ್ ನಮ್ಮ ಸರ್ಕಾರದಲ್ಲಿ ತರ್ತೀವಿ ಅಂತ ಯಂಗ್ಸ್ಟರ್ಸ್ ರಾಜಕಾರಣದಲ್ಲಿ ಇದ್ದಾರೆ. ನಮ್ಮ ಸರ್ಕಾರದಲ್ಲಿ ಆ ಚೇಂಜಸ್ ತರ್ತೀವಿ, ನಮ್ಮ ಮೇಲೆ ಭರವಸೆ ಇದೆ. ನಾನು ವಿಶೇಷವಾಗಿ ನಮ್ಮ ಮಂಜು ಸರ್, ಸರ್ ನಿಮ್ ಲೆಕ್ಚರ್ಸ್ ನಾನು ನೋಡ್ತಿರ್ತೀನಿ ಸರ್, ನಿಮ್ಮಂಥವ್ರ ಅವಶ್ಯಕತೆ ಇದೆ. ಶರಣಯ್ಯ ಸರ್, ಶರಣು ಸರ್, ನಿಮ್ಮೆಲ್ಲರ ಕಾಂಟ್ರಿಬ್ಯೂಷನ್ ಬಹಳ ದೊಡ್ಡದು. ನಿಮ್ ಕಾನ್ಸ್ಟಿಟ್ಯೂಷನ್ ನನಗೆ ಕನ್ನಡ ಪದಗಳು, ಇಂಗ್ಲಿಷ್ ಪದಗಳು ಹುಡುಕಿದಾಗ ನಾನು ಜಸ್ಟ್ ನನ್ನ ಕಾರಲ್ಲಿ ಹಾಕೊಂಡು ನೋಟ್ಸ್ ಮಾಡ್ಕೊಂತಾ ಇರ್ತೀನಿ. ನಾನು ಆಲ್ಮೋಸ್ಟ್ ಆಲ್ ಒಂದು 300 ಆರ್ಟಿಕಲ್ಸ್ ಕಲ್ತ್ಕೊಂಡಿದ್ದೀನಿ sir. 1 to 4 union territories, 5 to 11 citizenship, 12 to 35 fundamental rights, 36 to 51 directive principles of state policy, 52 the President of India, ಈ ತರ ಎಲ್ಲ ಆರ್ಟಿಕಲ್ಸ್. ಯಾಕೆಂದ್ರೆ ರಾಜಕಾರಣದಲ್ಲಿ ಓದೋ ಕೆಲವು ಟೈಮ್ ಓದಕ್ಕಾಗದೇ ಇದ್ದಾಗ ಒಳ್ಳೇದಾಗ್ಬೇಕು ನೋಡಿ. ಒಳ್ಳೆ ರಿಸೋರ್ಸ್ ಪರ್ಸನ್ಸ್ ಕರ್ಸಿದ್ದಾರೆ. ನಮ್ಮೆಲ್ಲ ರವಿ ಅಣ್ಣಗೂ ಒಳ್ಳೇದಾಗ್ಲಿ, ನಮ್ಮ ಬೋಸರಾಜ್ ಸಾಹೇಬ್ರಿಗೂ ನಿಮ್ಮ ನಿಮ್ಮ ಕುಟುಂಬದ ಆಶೀರ್ವಾದ ಅವ್ರಿಗಿರ್ಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಕೊನೆಯದಾಗಿ ನನ್ನ ಹೆಸರು ಪ್ರದೀಪ್ ಈಶ್ವರ್ ಅಂತ. ನನ್ನ ಹೆಸರು ಪ್ರದೀಪ್ ಈಶ್ವರ್ ಅಂತ, ಪರಿಶ್ರಮ ನೀಟ್ ಅಕಾಡೆಮಿ ಮುಖ್ಯಸ್ಥ, ಚಿಕ್ಕಬಳ್ಳಾಪುರದ ಶಾಸಕ. ನನ್ನ ಯಾರೋ ಒಬ್ರು.